ನಗರದ ಹಂಪನಕಟ್ಟೆಯ ಅಲ್ಫಾ ಟವರ್ನಲ್ಲಿರುವಂತಹ Choice Gold Gold and Diamonds ಇದರ ಸಾರಾ ಡೈಮಂಡ್ಸ್ ಮಳಿಗೆ ಶುಕ್ರವಾರ ಶುಭಾರಂಭಗೊಂಡಿದೆ. ಈ ಸಂದರ್ಭ ಸೆಪ್ಟೆಂಬರ್ ಇಪ್ಪತ್ತ ಎಂಟರವರೆಗೆ ನಡೆಯುವಂತಹ ಚಾಯ್ಸ್ ಡೈಮಂಡ್ ಪ್ರದರ್ಶನಕ್ಕೆ ಚಾಲನೆಯನ್ನ ನೀಡಲಾಯಿತು. ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಮಳಿಗೆಯನ್ನ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಂಗಳೂರು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದ್ತಾ ಇದೆ. ಅದರಲ್ಲಿ ಯುವ ಉದ್ಯಮಿಗಳ ಪಾತ್ರ ಅಪಾರ. ಮುಂದೆಯೂ ಯುವ ಉದ್ಯಮಿಗಳು ನಗರದ ಅಭಿವೃದ್ಧಿಗೆ ಹೂಡಿಕೆ ಮಾಡಲು ಮುಂದಾಗಬೇಕು ಎಂದರು. ಇನ್ನು ಮಂಜೇಶ್ವರದ ಸೈಯದ್ ಪೂಕಂಜಿ ಕೋಯ ತಂಗಲ್ ದುವಾಗೈದ್ರು. ಮಂಗಳೂರಿನ ಮಿಲಾಗ್ರಿಸ್ ಚರ್ಚಿನ ಅಮಿತ್ ಪಾಯಸ್ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಅವರನ್ನ ಸನ್ಮಾನಿಸಲಾಯಿತು. ಅತಿಥಿಯಾಗಿ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ದೇಶಕ ಮತ್ತು ಸಿಇಒ ಡಾಕ್ಟರ್ ಕಿರಾಶ್ ಪರ್ತಿಪಾಡಿ, ನಿರ್ದೇಶಕ ಡಾಕ್ಟರ್ ನೂಮಾನ್ ಎನ್ಎಸ್, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎನ್ಎಸ್ ಕರೀಂ ಮಂಜನಾಡಿ, ನಿಶಾಜ್ ಮ್ಯಾಕ್ ಓವರ್, ಉದ್ಯಮಿ ಇಬ್ರಾಹಿಂ ದೋಹಾ ಜಲಾಲ್ಬಾಗ್, ಅಲ್ಫಾ ಟವರ್ನ ಲತ್ಫುಲ್ಲಾ ಜಾಯಿ, ಥೀಮ್ಸ್ ಡಿಸೈನರ್ ರೇಷ್ಮಾ ತೋಟ, ಪುತ್ತೂರು ದರ್ಬೆಯ ಏಷ್ಯನ್ ವುಡ್ ಅಂಡ್ ಇಂಡಸ್ಟ್ರಿನ ಇಸ್ಮಾಯಿಲ್, ಕಲಾವಿದೆ Trupti Janardhan, S K Khader Haji Mudipu, doctor Dheeraj Kumar V, doctor Rashmi Shetty, Badruddin Puttige ಮತ್ತಿತರರು ಭಾಗವಹಿಸಿದ್ರು. ಚಾಯ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಆಡಳಿತ ಪಾಲುದಾರರಾದ ಶಹೀರ್ ಬಿಎಂ ಸ್ವಾಗತಿಸಿದ್ರು. ಇನ್ನು ಅಶ್ರಫ್ ನಾಡಾಜೆ ವಂದಿಸಿದ್ರು. ದಿವಾಕರ್ ಉಪ್ಪಲ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಶೇರ್ ಅವ್ರು ಬಹುಶಃ ಇವತ್ತು ತಮ್ಮ ಚಾಯ್ಸ್ ಗೋಲ್ಡ್ ಸಂಸ್ಥೆಯಲ್ಲಿ ಡೈಮಂಡ್ನ ಆ ಒಂದು ವಿಶೇಷವಾದ ಒಂದು ಘಟಕವನ್ನು ಪ್ರಾರಂಭ ಮಾಡುವ ಮೂಲಕ ಮತ್ತು ಡೈಮಂಡ್ ಎಕ್ಸಿಬಿಷನ್ ಕೂಡ ಒಂದು ನಾವು ಉದ್ಘಾಟನೆ ಮಾಡಿದ್ದೇವೆ. ನನಗೆ ಅತ್ಯಂತ ಸಂತೋಷವಾಗ್ತದೆ. ಹನ್ನೊಂದನೇ ವರ್ಷದ ಹಿಂದೆ ಇವರ ಪ್ರಪ್ರಥಮವಾದ ಚಾಯ್ಸ್ ಗೋಲ್ಡ್ ಸಂಸ್ಥೆ ನಮ್ಮ ಮುಡಿಪಿನ ಎಸ್ ಕೆ ಅವರ ಇವ- ಇವರ ಬಹುಶಃ ಬಿಲ್ಡಿಂಗ್ ನಲ್ಲಿ ಪ್ರಾರಂಭ ಆಯಿತು. ಅದನ್ನು ಕೂಡ ಅದರ ಪಕ್ಕದ ಅದನ್ನು ಕೂಡ ನಾನೇ ಉದ್ಘಾಟನೆ ಮಾಡಲಿಕ್ಕೆ ಹೋಗಿದೆ. ಈಗ ತದನಂತರ ಅವರ ಪ್ರಾಮಾಣಿಕತೆ ಮತ್ತು ಬದ್ಧತೆ ಮತ್ತು ಜನರ ವಿಶ್ವಾಸ ಮತ್ತು ಸೇವೆ ಮುಖಾಂತರ ಸುಮಾರು ಆರು ಗೋಲ್ಡ್ ಚಾಯ್ಸ್ ಗೋಲ್ಡ್ ನ ಬ್ರಾಂಚ್ ಅನ್ನು ಇವತ್ತು ವಿವಿಧ ಪ್ರದೇಶದ್ದು ಹಮ್ಮಿಕೊಂಡು ಮಂಗಳೂರಿನ ಕೇಂದ್ರ ಭಾಗದಲ್ಲಿ ಕೂಡ ಇವತ್ತು ಪ್ರಾರಂಭ ಮಾಡಿಕೊಂಡು ಅತ್ಯಂತ ಯಶಸ್ವಿಯ ಒಂದು ಚಿನ್ನಾಭರಣ ಮತ್ತು ಡೈಮಂಡ್ ವ್ಯಾಪಾರಸ್ಥರಾಗಿ ಇವತ್ತು ಆಗಿದ್ದಾರೆ. ಆದ ಕಾರಣ ಒಂದು ಇವರ ವ್ಯಾಪಾರ ಪ್ರಾಮಾಣಿಕತೆ ಬದ್ಧತೆಗೆ ಆ ತೋರಿಸಂದಾಗಿ ಇವತ್ತು ಎಲ್ಲರ ಒಂದು ವಿಶ್ವಾಸ ಕೂಡ ಯಶಸ್ವಿ ಆಗಿರುವುದು. ಎರಡನೇದು, ಇವರೆಲ್ಲ ಯುವ ಜನಾಂಗಕ್ಕೆ ಮತ್ತು ಸಮಸ್ತ ಸಮಾಜ ಸರ್ವರಿಗೂ ಕೂಡ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ವ್ಯಕ್ತಿತ್ವ ಹೇಳಲಿಕ್ಕೆ ಇಚ್ಛಿಸುವಂತವ್ರು. ಯಾಕೆಂದ್ರೆ ಇಲ್ಲಿ ಶಹೀರ್ ಮತ್ತು ಅಶ್ರಫ್ ಸರ್ವ ಜನರ ಪ್ರೀತಿ ವಿಶ್ವಾಸದಿಂದ ಇವತ್ತು ಹನ್ನೊಂದು ವರ್ಷದಲ್ಲಿ ಸುಮಾರು ಆರಕ್ಕಿಂತಲೂ ಹೆಚ್ಚು ಇವತ್ತು ಆ ಸಂಸ್ಥೆಯ ಬ್ರ್ಯಾಂಡ್ ಅನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ಯಶಸ್ವಿ ಆಗುವುದಾದ್ರೆ ಈ ದೇಶದಲ್ಲಿ ಸರ್ವರಿಗೂ ಕೂಡ ಅವಕಾಶ ಇದೆ ಅಂತ ನೀವು ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಇಬ್ಬರನ್ನು ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಈಗ ಆರನೇ ಬ್ರಾಂಚ್ ಆಗಿದೆ, ಇನ್ನಷ್ಟು ಬೇಕಾದಷ್ಟು ಬ್ರಾಂಚ್ ಆಗಲಿ, ಅಂತಾರಾಷ್ಟ್ರೀಯ ಮಟ್ಟದ ಗುರುತುಕೊಳ್ಳುವಂತ ವಿಶೇಷವಾದ ಆ ಒಂದು ಆ, ಚಿನ್ನಾಭರಣ ಸಂಸ್ಥೆಯಾಗಿ ಚಾಯ್ಸ್ ಗೋಲ್ಡ್ ಮತ್ತು ಈ ಸಂಸ್ಥೆಯು ಇವತ್ತು ಮುಂದಿನಲ್ಲಿ ಪ್ರಸಿದ್ಧವಾಗಿದೆ ಹೇಳಿ ನನ್ನ ಶುಭಾಶಯ ಸಲ್ಲಿಸಿಕೊಂಡು ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿ ರಹಮಾನ್ ರಹೀಮ್ ಹೇಳುವ ಮೂಲಕ ಇದನ್ನು ಉದ್ಘಾಟಿಸ್ತೇವೆ. ನಮಸ್ಕಾರ, ಅಸ್ಸಲಾಮು ಅಲೈಕುಮ್.